ಪ್ರೀತಿ ಪಾತ್ರರು, ಸ್ನೇಹಜೀವಿಯಾದಂಥ ನಮ್ಮ HG ತ್ಯಾಗರಾಜಣ್ಣನವರ ಹುಟ್ಟುಹಬ್ಬ, 63ನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವ್ರ ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತು ಅವ್ರ ಕುಟುಂಬದವ್ರು ಸೇರ್ಕೊಂಡು ತುಂಬ ಪ್ರೀತಿಯಿಂದ ತ್ಯಾಗಣ್ಣವ್ರ ಬರ್ತ್ಡೇ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ನಮ್ಮ ನಗಲಿ ನಮ್ಮ ತ್ಯಾಗಣ್ಣವರು ಈಗ 1 ವರ್ಷ 8 ತಿಂಗಳಾಯಿತು. ಆದರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು ಮತ್ತು ನಮ್ಮ ವೆಂಕಿ ಮತ್ತು ನಮ್ಮ ಮಧು ಅವರು ಎಲ್ಲರೂ ಅವ್ರ ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರು ನಮಗೆ ಅವರಿಲ್ಲ ಅಂತಲ್ಲ, ಅವ್ರು ಇದ್ದಂಗೆ ನಮಗೆ ಅಂದ್ಕೊಂಡು ನಾವು ಅವ್ರು ಏನೇನು ನಡ್ಸ್ಕೊಂಡ್ ಬರ್ತಾ ಇದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವರು ಅವರು ತುಂಬ ಸ್ನೇಹಜೀವಿ, ಬಡವರು ಬಗ್ಗರು ಆಶ್ರಮಗಳು ಅವರಂದರೆ ಭಾರಿ ಮುಂದಿನ ಕೈ, ಎಲ್ಲೇ ಅನ್ನದಾನ ಮಾಡಬೇಕಾದ್ರೂ ಫಸ್ಟ್ ಇರೋರು. ತುಂಬ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವವನ್ನು ನಡ್ಸ್ಕೊಂಡ್ ಬಂದಂಥವ್ರು ನಮ್ಮ ತ್ಯಾಗಣ್ಣವರು. ಮತ್ತು ಮಾಜಿ ಪುರಸಭಾ ಸದಸ್ಯರಾಗಿದ್ದರು, ಮತ್ತು ಟೌನ್ ಕೋಆಪರೇಟಿವ್ನ ನಿರ್ದೇಶಕರಾಗಿ ಒಳ್ಳೊಳ್ಳೆ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇಡೀ ಅವ್ರ ಕುಟುಂಬದವರು ನಡ್ಕೊತಾ ಇದ್ದಾರೆ. ನಾವು ಸಹ ಅವ್ರ ಸ್ನೇಹಿತರು, ಅವ್ರಿಗೆ ಅವ್ರ ಜೊತೆಯಲ್ಲಿದ್ದಂಥ ನಾವು ಭಾರಿ ಒಡನಾಟದಲ್ಲಿದ್ದಂಥವ್ರು. ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದರೂ ಅವ್ರು ಮಾಡ್ಕೊಂಡು ಹೋದಂಥ ಸೇವೆಗಳನ್ನ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವ್ರಿಗೆ ದೇವರು ಆ ಶಿರಶಾಂತಿ ನೀಡಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ವಿ. ತ್ಯಾಗಣ್ಣವರ ಸ್ವಗೃಹದಲ್ಲಿ ಅವರ ಇಡೀ ಕುಟುಂಬ, ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು, ವೆಂಕಿ, ಮಧು ಇವರೆಲ್ಲ ಸೇರಿಕೊಂಡು ಮತ್ತು ಅವ್ರ ಸ್ನೇಹಿತರಾದ ನಾವೆಲ್ಲರೂ ಸೇರಿಕೊಂಡು ಸುಮಾರು ಬಡಬಗ್ಗರಿಗೆ ದಿನಸಿ ಕಿಟ್ಗಳು ವಿತರಣೆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಸಂಸದರು, ಮಾಜಿ ಸಚಿವರಾದಂಥ BN ಬಚ್ಚೇಗೌಡರು, ಹಾಲಿ ಶಾಸಕರಾದಂಥ KNXನ ಅಧ್ಯಕ್ಷರಾದಂಥ ನಮ್ಮ ಶರತ್ ಬಚ್ಚೇಗೌಡರು ಮತ್ತು ಬೈರೇಗೌಡರು, ಇಡೀ ಬಣಗಾನಹಳ್ಳಿ ಕುಟುಂಬದವರು ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಂಜೆ 4 ಗಂಟೆಗೆ ಬಂದು ಈ ಸೇವೆಯನ್ನು ಪಾಲ್ಗೊಳ್ಬೇಕಂತೇಳಿ ಪ್ರತಿಯೊಬ್ಬರನ್ನು ಮನವಿ ಮಾಡ್ಕೊಳ್ತೇನೆ.
ದಾನಗಳು ನಮ್ಮ ಆದಿವ್ಯಾಸಮ ಕೊಟ್ಟಿರೋ ಇವರಿಗೆ ಎಲ್ಲ ಸೇರಿ ಒಂದು ವಂದನಾರ್ಪಣೆ ಮಾಡ್ತಾ ಇರೋದು. ಆಮೇಲೆ ನಮ್ಮ ಸುಬ್ಬಣ್ಣ ಅವರು ಒಬ್ಬೊಬ್ಬರನ್ನ ಕರ್ಕೊಂಡು ಒಂದೊಂದು ತಿಂಗಳು ನಮಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ಸಂತೋಷ ಆಗಿದೆ.
Thank you.
ತ್ಯಾಗಣ್ಣವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರೆ ಎಲ್ರಿಗೂ ಶುಭ ಕೋರುತ್ತಾ 63ನೇ ಹುಟ್ಟುಹಬ್ಬಕ್ಕೆ ಎಲ್ಲರಿಗೂ ದಿನಸಿ ಕಿಟ್ಗಳು ವಿತರಣೆ ಕಾರ್ಯಕ್ರಮಕ್ಕೆ ಹಾಕುವಂತ ಎಲ್ಲ ನಾಯಕರು ವಂದಿಸಿ.